ಅರೇ, ನಮ್ದಕ್ಕೆ ಜೈಲಿಗೆ ಹಾಕ್ಬೇಡಿ, ನಮ್ದು ಏನು ತಪ್ಪೇ ಮಾಡಿಲ್ಲ, ನಮ್ದು ಏನೋ ಸುಮ್ಮನೆ ಮಾತಿನ ಬರದಲ್ಲಿ ಹಕ್ಕ ಹೇಳಿದ್ದು ಅಷ್ಟೇ. ಅಯ್ಯೋ ಲಕ್ಷ್ಮೀ ಹಕ್ಕ, ಬಗ್ಗಿನ ಹಕ್ಕ, ನಮ್ಮದು ನಮ್ಮನ್ನ ನಿಮ್ಮ ನೀವಾದ್ರೂ ಕಾಪಾಡಿ. ಈ ತರ ನಮ್ದು ಏನಾದ್ರೂ ಜೈಲಿಗೆ ಹೋಗಿದೀವಿ ಅಂತ ಗೊತ್ತಾದ್ರೆ ನಮ್ದು ಹತ್ತೆ ಅಯ್ಯೋ ಮನೆ ಬಿಟ್ಟು ಹೊಡ್ಸ್ಬಿಡ್ತಾಳೆ. ಅಯ್ಯೋ ಲಕ್ಷ್ಮೀ ಹಕ್ಕ, ನೀವಾದ್ರೂ ಹೇಳಿ. ಅಯ್ಯೋ ಮೇಡಮ್ ಜಿ, ಮೇಡಮ್ ಜಿ, ನಮ್ದು ತಪ್ಪೆ ಆಯ್ತು, ನಮ್ಮನ್ನ ಬಿಟ್ಬಿಡಿ ಮೇಡಮ್ ಜಿ, ನಮ್ದಕ್ಕೆ ಬಿಟ್ಬಿಡಿ ಮೇಡಮ್ ಜಿ, ನಮ್ದು ಏನು ತಪ್ಪೇ ಮಾಡಿಲ್ಲ. ನಮ್ದು ಏನಾದ್ರೂ ಆ ಕೊಲೆ ಕೇಸಲ್ಲಿ ಜೈಲಿಗೆ ಹೋಗಿದೀವಿ ಅಂತ ಗೊತ್ತಾದ್ರೆ ನಮ್ದು ಹತ್ತೆ ಮನೆಯಿಂದ ಆಚೆ ಹೊಡ್ಸ್ಲಿಕ್ಕೆ ಕಾಯ್ತಾ ಇರ್ತಾಳೆ. ಅಯ್ಯೋ ನಮ್ದು ಮದ್ವೆ ಹಾಗೆ ಬಂದಾಗಿಂದ ಈ ಮನೇಲಿ ನೆಮ್ಮದಿಗೆ ಕೊಟ್ಟಿಲ್ಲ. ಹ್ಮ್ ಇಲ್ಲ, ನಮ್ದು ಏನಾದ್ರೂ ಈ ತರ ತಪ್ಪೆ ಮಾಡಿ ಜೈಲಿಗೆ ಹೋಗಿದೀವಿ ಅಂದ್ರೆ ನಮ್ದು ಗಂಡಾಗೆ ಎರಡನೇ ಮದ್ವೆಗೆ ಮಾಡ್ಬಿಡ್ತೈತೆ ನಮ್ದು ಹತ್ತೆ. ಬಿಟ್ಬಿಡಿ ಲಕ್ಷ್ಮೀ ಹಕ್ಕ, ನಮ್ದಕ್ಕೆ ಕಾಪಾಡಿ, ಬಗ್ಗಿನ ಹಕ್ಕ ಕಾಪಾಡಿ.
ಈ ಬಾನುಗೆ ಏನ್ಗೆ ಆಗಿದೆ? ಅಲ್ಲ, ಬೆಳಗ್ಗೆ ಹೊತ್ತಲ್ಲಿ ನಿದ್ದೆ ಮಾಡ್ತಾ ಏನು ಕನ್ಸಿಗೆ ಕಾಣ್ತಾ ಇದ್ದಾಳ ಹೇಗೆ? ಈ ತರ ಮಾತಾಡ್ತಾ ಇದ್ದಾಳೆ ಯಾಕೋ ನಿದ್ದೆಗಣ್ಣಲ್ಲಿ ಬಡಬಡಿಸ್ತಾ ಇದ್ದಾಳೆ. ಏನಾಯ್ತು ಇವಳಿಗೆ? ಅಯ್ಯೋ, ಏನಾದ್ರೂ ತಿಕ್ಕಿ ಗಿಕ್ಲು ಆಯ್ತಾ ನಮ್ದು ಬಾನುಗೆ?
ಬಿಟ್ಬಿಡಿ ಬಿಟ್ಬಿಡಿ ಮೇಡಮ್ ಜಿ, ನಮ್ದು ಏನೋ ತಪ್ಪೆ ಮಾಡಿಲ್ಲ, ಬಿಟ್ಬಿಡಿ, ನಮ್ದಕ್ಕೆ ನಮ್ದಕ್ಕೆ ಜೈಲಿಗೆ ಹಾಕ್ಬೇಡಿ.
ಹಾ, ಜೈಲಿಗೆ ಹಾಕ್ಬೇಡಿ. ಇದೇನಿದು ಈ ತರ ಹೇಳ್ತೈತೆ ನಮ್ದು ಬಾನು? ಹೆಂಗೆ ಮಾಡಿದಾಳೆ ಇವಳು? ಹಾ ಬಾನು, ಬಾನು, ಏಯ್ ಹೈ, ಏಳ್ ಮೇಲೆ. ಹೇ ಬಾನು, ಬಾನು ಎದ್ದೇಳ್ ಮೇಲೆ.
ನಮ್ದು ಬಿಟ್ಬಿಡಿ, ನಮ್ದು ಏನು ತಪ್ಪೇ ಇಲ್ಲ. ಹ್ಮ್
ಏ ಬಾನು, ಮೇಲ್ಗೆ ಎದ್ದೇಳು. ಯಾಕೆ ಈ ತರ ಬಡಬಡಿಸ್ತಾ ಇದೆಯಲ್ಲ? ಹಾ, ಹೆಂಗೆ ಆಯ್ತು ನಿಮ್ದು? ಹಾ, ಸುಮ್ಮನೆ ಮಲ್ಕೊಳಕ್ಕಾಗಲ್ವಾ? ಮಲ್ಕೊಂಡಿದ್ರೆ ಬಡ್ಕೋತಾ ಇದೆಯಲ್ಲ ಪೊಲೀಸು ಪೊಲೀಸು ಅಂತ ಹೇಳಿ. ಹಾ, ನಿಮ್ದು ಯಾರು ಹೇಳ್ಕೊಂಡು ಹೋಗ್ತಾ ಇದಾರೆ? ಹಾ
ಅರೆ ಹತ್ತೆ, ನಿಮ್ದು ಇಲ್ಲೇ ಇದ್ದೀರಾ? ಅಯ್ಯೋ, ನಮ್ದು ಪೊಲೀಸ್ಗೆ ಹೇಳ್ಕೊಂಡು ಹೋಗ್ಲಿಲ್ವಾ? ಇದೇನಾಯ್ತು ಇದು?
ಏ ಬಾನು, ನಿಮ್ಗೆ ನಿಮ್ಗೆ ಹುಚ್ಚಿಗೆ ಹಿಡ್ತಿದ್ದ ಹೆಂಗೆ? ಹಾ, ಯಾವ ಪೊಲೀಸು? ಪೊಲೀಸ್ ಇಲ್ಲ ಏನಿಲ್ಲ, ಮನೇಲಿ ಮಲ್ಕೊಂಡಿದ್ಯಾ? ಹಾ, ಯಾಕೆ ಈ ತರ ಬಡಬಡಿಸ್ತಾ ಇದೆಯಾ? ಹೆಂಗೆ ತಪ್ಪಿಗೆ ಮಾಡ್ದೆ? ಹಾ, ಇದೇಗಣ್ಣಲ್ಲಿ ನಮ್ದಕ್ಕೆ ಬಾಯಿಗೆ ಬಂದಾಗೆ ಬೈತೀಯಾ? ಹಾ
ಹತ್ತೆ, ನಿಮ್ದಕ್ಕೆ ಬೈದ್ನಾ ನಾನು? ಅಯ್ಯೋ ಇಲ್ಲ ಹತ್ತೆ, ಏನು ಬೈದಿಲ್ವಲ್ಲ.
ಏನು ಬೈದಿಲ್ವಂತೆ, ಬೈದಿಲ್ಲ. ನನ್ ಕೇಳ್ಕಣೆ ಎಲ್ಲನಾ? ಓ, ನಿಮ್ದು ನಮ್ದು ಏನ ಮಾಡಿದೀವಿ ಅಂತ ಹೇಳಿ ಈ ತರ ಹೇಳ್ತಾ ಇದೀಯಾ? ಹಾ, ನಿಮ್ದು ಬಂದಾಗಿಂದ ನಮ್ದು ಕಾಟ ಕೊಟ್ಟಿದೀವಾ? ಹಾ, ಮನೆ ಬಿಟ್ಟು ಹೊರಸ್ತೀನ ನಾನು ನಿಮ್ದಕ್ಕೆ?
ಅಯ್ಯೋ ಹತ್ತೆ, ಆ ಥರ ಎಲ್ಲ ಬೈದ್ನಾ ನಿಮ್ದಕ್ಕೆ? ಅಯ್ಯೋ ಸಾರಿ ಹತ್ತೆ, ನಮ್ದಕ್ಕೆ ಅದು ಕನ್ಸಲ್ಲಿ ಏನೋ ಆಗೋಯ್ತು. ಸರಿ ಆಯ್ತು ಇರಿ, ನಾನು ಅರ್ಜೆಂಟ್ ಹೋಗಿ ಜೈಂದು ಹಕ್ಕ ಮನೆ ಹತ್ರ ಹೋಗಿ ಬರ್ಬೇಕು. ಸ್ವಲ್ಪ ಹೊತ್ತು ಹಿರಿ ಹತ್ತೆ, ಬೇಜಾರಿಗೆ ಮಾಡ್ಕೋಬೇಡಿ, ಏನೋ ಕನ್ಸಲ್ಲಿ ಏನೋ ಬೈದಿರ್ಬೋದು ಅಷ್ಟೇ, ನಮ್ದಕ್ಕೆ ಕ್ಷಮಿಸ್ಬಿಡಿ.
ಹೆಂಗೆ ತಪ್ಪೆ ತಪ್ಪಿಗೆ ಮಾಡಿದೆ ಬಾನು? ಹಾ, ಏನೋ ತಪ್ಪಿಗೆ ಮಾಡಿರ್ತೀಯಾ, ಅದಕ್ಕೆ ಈ ತರ ಹೆದರ್ಕೊಂಡು ಕನ್ಸ್ಕೊಂತಾ ಇದೀಯಾ ಅಲ್ವಾ? ಹಾ, ಹೇಳು ಹೆಂಗೆ ಮಾಡಿದ್ಯಾ ಅಂತ.
ಅಯ್ಯೋ ಹತ್ತೆ, ನಮ್ದಕ್ಕೆ ಏನು ತಪ್ಪೆ ಮಾಡಿಲ್ಲ ಹತ್ತೆ. ಇರಿ ಇರಿ, ನಾನು ಜೈಂದು ಹಕ್ಕ ಮನೆ ಹತ್ರ ಹೋಗಿ ಬರ್ಬೇಕು ಅರ್ಜೆಂಟು.
ಏನಾಯ್ತಪ್ಪ ಈ ನಮ್ದು ಸೊಸೆಗೆ? ಯಾಕೆ ಈ ತರ ಹಾಡ್ತಾ ಇದ್ದಾಳೆ? ಏನೋ ಹುಚ್ಚಿಗಿಚ್ಚಿ ಹಿಡಿತಾ ಹೆಂಗೆ? ಅದೆಲ್ಲ ಹೋಗ್ತಾಳಂತೆ ಜಯಮ್ಮಂದು ಮನೆ ಹತ್ರ, ಹೋಗ್ ಬರ್ಲಿ ಇರು, ವಿಚಾರಿಸ್ತೀನಿ ಹೇಳ್ದಕ್ಕೆ. ಹಾ, ನಮ್ದನೇ ಬೈತಾಳ ಕನ್ಸಲ್ಲಿ ಕನ್ಸಲ್ಲೇ ಹಿಂಗೆಲ್ಲ ಬೈತಾ ಇರ್ಬೇಕಂದ್ರೆ ಹಾ, ಇನ್ನ ಬೇರೆಯವ್ರ ಮನೆ ಹತ್ರ ಹೋಗಿ ಎಷ್ಟು ಬೈಕೊಳಲ್ಲ ನನ್ನ ಬಗ್ಗೆ. ಹಾ.
ಏನ್ ಗುಂಡಜ್ಜಿ ನಮ್ಮನೆ ಕಡೆಗೆ ಬರೋದು ಅಪರೂಪ ಆತು. ಆ ಕೆಲಸ ಜೋರು ಅನ್ನು. ಹ್ಞೂ, ಮಳೆ ಬಂದಿತ್ತಲ್ಲ, ಹುಳ್ಳಿ ಕಾಳು ಅವನ್ನೆಲ್ಲ ಬಿತ್ತಬೇಕಲ್ಲ, ಅಲಸಂದೆ ಕಾಳು. ಹ್ಞೂ, ಮನೆಗೆ ಸಾರಿನ ಕಾಳಿಲ್ಲ, ಅದಕ್ಕೇನು ಬಿತ್ತನ ಅಂತ ಬರ್ಲಿಲ್ಲ ಅತ್ಲಾಗಿ. ಅಲ್ಲ ಕಣಿ, ಆ ಜಯಮ್ಮನ ಗಂಡ ಏನೋ ಅವಳು ಯಾರನ್ನೋ ಕರ್ಕೊಂಬಂದೇವನಂತಲ್ಲಿ. ಹಾಂ, ಅವಳು ಬೇರೆ ಬಸ್ರಿ ಆಗ್ಯವಳಂತೆ. ಹಾಂ, ಅದಕ್ಕೆ ಜಯಮ್ಮನ ಗಂಡನೇ ಕಾರಣ ಅಂತೆ. ಅಯ್ಯೋ ಭಾಗ್ಯಮ್ಮ ಎಲ್ಲ ಹೇಳಿಳಮ್ಮ, ಅದಕ್ಕೆ ನಾನು ಏನಾತು ಅಂತ ನೀನು ಕೇಳಿದ್ ಗೊತ್ತಾಗುತ್ತೆ ಅಂತ ಬಂದಮ್ಮ. ಹ್ಞೂ ಕಣ್ಗುಣಕಯ್ಯೋ, ನೀನು ಇತ್ಲ ಬಂದಿಲ್ಲ, ಅದಕ್ಕೆ ನಿನ್ಗೇನೋ ಸರಿಯಾಗಿ ಗೊತ್ತಿಲ್ಲ. ಅಯ್ಯೋ, ಟ್ರಿಪ್ ಹೋಗಿ ಬಂದಾಗಿಂದ ನಾ ಜಯಮ್ಮನ ಕತೆ ಬ್ಯಾಡ. ಹ್ಞೂ ಹೋಗತ್ತ. ಅವಳ ಗಂಡನು ಅವಳು ಯಾವಳಿಂದನೇ ಬಿದ್ದು ಊರ್ಮಿಳ ನಾಳಿಂದೆ ಅವಳು ಬಸ್ರಿ ಆಗ್ಯಾಳ, ಅವಳಿಗೆ ಟೆಸ್ಟ್ ಮಾಡಿಸಿ ಈಗ ಅವನೇ ಕಾರಣ ಅಂತ ಹೇಳಿ ಕನ್ಫರ್ಮ್ ಆಗೈತಿ. ಹ್ಞೂ, ಅದಕ್ಕೆ ಈಗ ಅವಳು ಅಯ್ಯೋ ಜಯಮ್ಮನ ಮನೆಗೆ ಬಂದು ಸೇರ್ಕೊಂಡವಳೆ. ಹ್ಞೂ, ನಾನು ಈ ಮನೆಗೆ ಇರ್ತೀನಿ, ನನಗೂ ಈ ಮನೆಗೆ ಇರೋಕೆ ಹೊಕ್ಕೈತಿ ಅಂತಾನೆ. ಹ್ಞೂ, ಜಯಮ್ಮ ಲಬ ಲಬೋ ಅಂತ ಬಡ್ಕೊಂತಾ ಇದ್ದಾಳೆ. ಬಾನುನು ಬಂದ್ಲು, ಯಾಕ ಗಾಬರಿ ಆಗಿದ್ದಂಗೆ ಇದ್ದಾಳೆ. ಬಾನು ಬಾನು ಬಾರಿ, ಎಲ್ಲಿ ಹೋಗ್ತೀಯ?
ಅರೇ ಜಯಂದ ಅಕ್ಕ, ಅಯ್ಯೋ ಎಂತ ಕೆಲಸಗೆ ಮಾಡಿದ್ರಿ. ಹಾ, ಅದು ನಿಜಾನ ಸುಳ್ಳ? ಅಯ್ಯಯ್ಯೋ, ನಮ್ದಕ್ಕೆ ಅಂತೂ ಭಯ ಭಯಗೆ ಆಗ್ತೈತಿ, ನಿಮ್ದಕ್ಕೆ ಯಾಕಾದ್ರೂ ಹತ್ರ ಹೇಳಿದ್ನೋ ಅಂತ. ಹ್ಮ್,
ಇದ್ಯಾಕೆ ಬಾನು ಮಾತಾಡ್ಸಿರು ಮಾತಾಡ್ದಂಗೆ ಹೋಗ್ತಾಳೆ? ಏ ಬಾನು ಬಾನು, ಇವಳಿಗೇನಾತ್ ಗುಣಕ ಹಿಂಗ್ ಹೋಗ್ತಾಳೆ, ಒಳ್ಳೆ ತಿಕ್ಲಿಡ್ದಾಳಂಗೆ ಮಾತಾಡ್ಸಿರು ಮಾತಾಡ್ದಂಗೆ. ಬಾ ನೋಡೋಣ ಎಲ್ಗ್ ಹೋಗ್ತಾಳೆ ಅಂತಾನೆ. ಬಾನು, ಏ ಬಾನು, ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಯಾಕಂಗ್ ಓಡೋಗ್ತಾ ಇದೀಯಾ? ಎಲ್ಲಿಗೆ ಹೋಗ್ತೀಯ ಇಷ್ಟಕ್ಕೂ?
ಜೈಂದಕ್ಕ ಜೈಂದಕ್ಕ ಜೈಂದಕ್ಕ, ಜಲ್ದಿ ಬನ್ನಿ ಹೊರಗಡೆ. ಇದ್ದೀರಾ? ಅರೇ ಜೈಂದಕ್ಕ, ಮನೇಲಿ ಇದ್ದೀರಾ? ಬನ್ನಿ ಬೇಗ, ಯಾರಾದ್ರೂ ಇದ್ರೆ.
ಏನೇ ಬಾನು, ಐದಿ ಮನೆಗೇನಿ. ಹ್ಮ್, ಯಾಕೆ ಬಂದಿದ್ದು? ಹ್ಮ್, ಏನ್ ಹೇಳು?
ಸದ್ಯ ನಿಮ್ದು ಮನೇಲೇ ಇದ್ದೀರಲ್ಲ? ಹಾ, ಊರ್ಮಿಳಾ ಚೆನ್ನಾಗಿದ್ದಾಳೆ ತಾನೇ?
ಆ ಊರ್ಮಿಳ ಚೆನ್ನಾಗಿದ್ದಾಳ? ಏನೇ ಹಿಂಗ್ ಕೇಳ್ತಾ ಇದ್ಯಾ? ಅವಳು ಚೆನ್ನಾಗಿದ್ದಷ್ಟು ಬಿಟ್ರೆಷ್ಟು, ನೀನ್ ಯಾಕೆ ಅವಳು ಹಿಂಗ್ ವಿಚಾರಿಸ್ತಾ ಇದ್ಯಾ ಚೆನ್ನಾಗಿದ್ದಾಳ ಅಂತಾನ? ಹ್ಮ್
ಹೇ ಹೇಳಿ ಜೈಂದಕ್ಕ, ಅವಳು ಚೆನ್ನಾಗಿದ್ದಾಳೆ ತಾನೇ? ಹಾ, ಅವಳಿಗೆ ಏನು ಆಗಿಲ್ಲ ತಾನೇ?
ಅವಳಿಗೇನೇ ಆಗುತ್ತೆ, ಗುಂಡ್ಕಲ್ಲಿದ್ದಂಗೆ ಇದ್ದಾಳೆ. ಹ್ಮ್
ಹೌದಾ, ಸದ್ಯ ನಮ್ಗೆ ಈಗ ಸಮಾಧಾನಗೆ ಆಯ್ತು. ಹ್ಮ್,
ಅಂದ್ರೆ ಅವಳು ಚೆನ್ನಾಗಿರ್ಲಿ ಅಂತ ಹೇಳಿ ನೀನ್ ಬಯಸ್ತಾ ಇದ್ಯಾ? ಅಂದ್ರೇನು ನೀನು ನನ್ನ ಸಂಸಾರ ಹಾಳು ಮಾಡ್ಬೇಕು, ಹಾಳಾಗ್ಲಿ ಅಂತಾನೆ ಇಷ್ಟಪಡ್ತಾ ಇದ್ದೀನಿ. ಏಯ್ ಬಕೆಟ್ ಬಾನು, ನಾನು ನೀನು ನೀನು ಒಳ್ಳೇದ್ ಮಾಡ್ತೀಯ, ನನಗೆ ಒಳ್ಳೇದೇ ಹೇಳ್ತೀಯ ಅಂತ ತಿಳ್ಕೊಂಡಿದ್ದಲ್ಲಿ ನೀನ್ ಇಂಥ ಮನೆ ಹಾಳು ಕೆಲಸ ಮಾಡಕ್ಕೆ ನೋಡ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ನೋಡು. ಅಲ್ಲ, ನನ್ನ ವಿಚಾರಿಸೋದ್ ಬಿಟ್ಟು ಆ ಲೌಡಿನ ವಿಚಾರಿಸ್ತಾ ಇದ್ದಾಳೆ, ಚೆನ್ನಾಗಿದ್ದಾಳೆ ತಾನೇ ಅಂತಾನೆ. ಹ್ಮ್, ಇರು ನೀನು ಮಾಡ್ತೀನಿ.
ಅರೆ ಜೈಂದಕ್ಕ, ನಮ್ದಕ್ಕೆ ಯಾಕೆ ಈ ತರ ಹೊಡಿತಾ ಇದ್ದೀರಾ? ಹಾ,
ಇಲ್ಲ ಮತ್ತೀಗ ನಿನ್ನಂತ ಮನೆ ಹಾಳು ಕೆಲಸ ಮಾಡೋರ್ಗೆ ಹ್ಮ್ ಒಡಿದೆ ಇನ್ನೇನು ಮುದ್ದು ಮಾಡ್ತಾರೇನಿ?
ಅರೆ ಜೈಂದಕ್ಕ, ಊರ್ಮಿಳ ಚೆನ್ನಾಗಿದ್ದಾಳ ಅಂತ ಕೇಳಿದ್ವಿ, ಅದೇ ತಪ್ಪಾಯ್ತಾ?
ಇಲ್ಲ ಮತ್ತೀಗ ತಪ್ಪಾಗದೆ ಇನ್ನೇನು ಸರಿಯಾಗುತ್ತೆ ಅನ್ಕೊಂಡಿದ್ದೀನಿ. ಅವಳನ್ನಾಕೆ ಕೇಳ್ತಾ ಇದ್ದೆ ನೀನು ಚೆನ್ನಾಗಿದ್ದಾಳ ಅಂತಾನ? ಹ್ಮ್, ನನ್ ಕೇಳಬೇಕು, ನಾನು ಕಷ್ಟ ಅನುಭವಿಸ್ತಾರಲ್ಲ ಅವಳಿಂದಾನೆ. ಹ್ಮ್
ಅರೆ ಜೈಂದಕ್ಕ, ನಮ್ದು ಆ ತರ ಕೇಳ್ತಾ ಇಲ್ಲ. ಅದು ಅವಳು ಅವಳಿಗೆ ನಿಮ್ದು ಕೊಲೆಗೆ ಮಾಡಿದ್ದೀರಾ, ನಿಮ್ದನ್ನ ಪೊಲೀಸ್ಗೆ ಕರ್ಕೊಂಡು ಹೋಗಿದ್ದಾರೆ, ನಿಮ್ ಜೊತೆಗೆ ನಮ್ದು ಪೊಲೀಸ್ಗೆ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ ನಮ್ದು ಕನಸಿಗೆ ಬಿದ್ಬಿಟ್ಟಿದ್ದು. ಅದಕ್ಕೆ ಗಾಬರಿ ಆಗಿ ಅವಳಿಗೆ ಏನಾಗಿದೆಯೋ ಏನೋ ಅಂತ ಹೇಳಿ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದೆ. ಅಯ್ಯೋ, ನಿಮ್ದು ನೋಡಿದ್ರೆ ನಮ್ದನ್ನೇ ಹೊಡಿತೀರಲ್ಲ ಜೈಂದಕ್ಕ. ಹಾ.
<laughs> ಏ ಬಾನು, ಅದೇ ನೆನ್ನೆ ನೀನು ಜಯಮ್ಮಗಂತ ಐಡಿಯಾ ಕೊಟ್ಟಲ್ಲ, ಎಲ್ಲ ಕನ್ಸ್ಕೊಂಡಿದ್ಯಾ, ಅದನ್ನೇ ಅದಕ್ಕೆ ಎದ್ರಿಕೊಂಡು ಎದ್ರಿಕೊಂಡು ಕನ್ಸ್ಕೊಂಡಿರ್ತೀಯ, ಅದಕ್ಕೆ ಹಂಗಾಗಿತಿ. ಜಯಮ್ಮ ಕೊಲೆ ಮಾಡಿ ಅವಳು ನಿಜವಾಗ್ಲೂ ಜೈಲಿಗೆ ಎಳ್ಕೊಂಡು ಹೋಗ್ಯಾರೆ, ಅವಳ ಜೊತೆಗೆ ನಿನ್ನೆ ಎಳ್ಕೊಂಡು ಹೋಗ್ಯಾರೆ ಅಂತ ಕನ್ಸ್ ಬಿದ್ದಿರ್ಬೇಕು ನಿನಗೆ ಅಲ್ವೇ? ಹಾ, ಅದಕ್ಕೆ ಹಿಂಗೆ ಗಾಬರಿ ಆಗಿ ಓಡ್ ಬಂದಿದ್ಯಾ ಇಲ್ಲಿಗೆ, ಊರ್ಮಿಳಾಗ ಏನಾಯ್ತು ಅಂತ ಕೇಳಕ್ಕೆ.
ಹೌದು ಲಕ್ಷ್ಮಿಂದ ಅಕ್ಕ, ನಿಂದು ಬೇ ನಿಂದು ಮತ್ತೆ ಭಾಗ್ಯದ ಅಕ್ಕ ಬೇರೆ ಎದುರಿಸ್ಬಿಟ್ರಲ್ಲ, ಏನಾದ್ರೂ ಕೊಲೆ ಮಾಡಿದ್ರೆ ನಿನ್ನೂ ಜೈಲ್ಗೆ ಹಾಕ್ತಾರೆ ಅಂತನ, ಅದಕ್ಕೆ ನಂದಕ್ಕೆ ಭಯಗೆ ಆಯ್ತು, ಹೋಗಿ ಮಲ್ಕೊಂಡ್ಬಿಟ್ಟೆ. ಅವಾಗ ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ನನ್ನ ಪೊಲೀಸ್ನವರು ಬಂದು ಮನೆ ಹತ್ರದಿಂದ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರೋ ತರ ಕನ್ಸಿಗೆ ಬಿದ್ದ್ಬಿಟ್ಟಿತ್ತು. ಅದಕ್ಕೆ ಓಡ್ ಬಂದೆ, ಏನಾಯ್ತೋ ಏನೋ ಅಂತ ಹೇಳಿ ಕೇಳಲಿಕ್ಕೆ. ಆದ್ರೆ ಈ ಜೈಂದ ಅಕ್ಕ ಸುಮ್ಮನೆ ವಿಷಯ ತಿಳ್ಕೊಂಡೆ ನಮ್ದು ಕೆನ್ನೆಗೆ ಹೊಡೆದ್ಬಿಟ್ರು ನೋಡು. ಹಾ,
ಮತ್ತೆ ನೀನು ಸರಿಯಾಗಿ ಹೇಳ್ಬೇಕಾಗಿತ್ತು, ಊರ್ಮಿಳ ಚೆನ್ನಾಗಿದ್ದಾಳ ಊರ್ಮಿಳ ಚೆನ್ನಾಗಿದ್ದಾಳ ಅಂತ ಕೇಳಕ್ ಬಂದ್ರೆ ನನಗೆ ಮೊದ್ಲೇ ಅವಳ ಮೇಲೆ ಸಿಟ್ಟಿತ್ತು ಅಂತದ್ರಾಗೆ ನೀನ್ ಬೇರೆ ಚೆನ್ನಾಗಿದ್ದಾಳ ಅಂತ ಕೇಳಿದ್ರೆ ಸಿಟ್ಟು ನೆತ್ತಿಗೇರಿತ್ತು. ಅದಕ್ಕೆ ನೀನ್ ನಿನಗೆ ಬಿಟ್ಟಿದ್ದು ಒಂದ. ಹ್ಮ್, ಇನ್ನೊಂದ್ ಸ್ವಲ್ಪ ಏನಾದ್ರೂ ನೀನ್ ನಿಜ ಹೇಳಿಲ್ಲ ಅಂತಂದ್ರೆ ಇನ್ನೂ ಒಂದ್ ನಾಲ್ಕು ಬಿಡ್ತಿದ್ದೆ. ಹ್ಮ್, <laughs> ಬಿಡೇ ಜಯಮ್ಮ, ಅವಳನ್ನ ಹಾಕೋದಿತ್ತೆ ಪಾಪ, ಏನ್ ಅವಳ ಗಾಬರಿಗೆ ಏನೇನೋ ಕೇಳ್ಬಿಟ್ಟವಳೆ. ನೀನ್ ಅವಳ ಮ್ಯಾಕೆ ಯಾಕೆ ಸಿಟ್ ಮಾಡ್ಕೊಂತೀಯ? ಊರ್ಮಿಳ ಮೇಲಿರೋ ಸಿಟ್ನ ಬಾನು ಮ್ಯಾಕೆ ಯಾಕೆ ತೋರ್ಸಕ್ ಹೋಗ್ತೀಯ? ಹಾ, ಬಿಡು ಹೋಗ್ಲಿ. ಹ್ಮ್, ಇಷ್ಟಕ್ಕೂ ಎಲ್ಗೋದ್ರು ಊರ್ಮಿಳ ಕಾಣಿಸ್ತಾ ಇಲ್ಲ. ಎಲ್ಗೋದ್ಲ ಏನೋ ಯಾವಳಿಗೆ ಗೊತ್ತು, ಹೋದ್ರೆ ಹೋಗ್ಲಿ ಬಿಡು, ಮನೆ ಬಿಟ್ಟು ಅಲ್ಗೆರೆ ಸಾಕೊಂಬಂಗಾಗಿತ್ತು ನನಗೆ. ಹ್ಮ್, ಈ ಮನೆಗೆ ಸೇರ್ಕೊಂಡು ನನಗೆ ಹಂಗೇನೆ ನಿದ್ದೆನೆ ಗೊತ್ತಿಲ್ಲ ರಾತ್ರಿ ಎಲ್ಲ. ಇದೇನಪ್ಪ ಇಂಥ ಕೆಲಸ ಆತು ನನ್ನ ಗಂಡನಿಂದನ ಅಂತ, ನನ್ನ ಗಂಡನಿಂದನ. ಅವಳೆಲ್ಲೂ ಹೋಗಲ್ಲ ಬಿಡು, ನಿನ್ನೆ ಓಡ್ಸಿರು ಮನೆ ಬಿಟ್ಟು ಓಡ್ಸಿರು ಓಡಿಸ್ಬೋದು, ಹೇಳಕ್ಕಾಗಲ್ಲ. ನೀನೊಂದಿಟ್ಟು ಹುಷಾರಾಗಿರು, ನಿನ್ ಗಂಡ ಬೇರೆ ಅವಳ ಕಡೆಗೆ ಮಾತಾಡ್ತಾನೆ. ಹ್ಮ್ ಹ್ಮ್ ಮಾತಾಡ್ತಾನೆ ಮಾತಾಡ್ತಾನೆ ಮಾತಾಡ್ಲಿ, ಏನಾದ್ರೂ ಅವನು ಸೇರಿಸಿ ಅವಳ ಜೊತೆಗೆ ಮನೆ ಬಿಟ್ಟು ಓಡಿಸ್ತೀನಿ ಇಬ್ರು. ಹ್ಮ್, ಅವ್ರಿರೋದೇ ಬೇಡ ಈ ಮನೆಯಾಗಿ. ಹೋಗಿದ್ದಪ್ಪ ತೊಲಗ್ ಹೋಗಿದ್ದ ನೆಕ್ಲೆಸ್ ಇಸ್ಕೊಂಡ್ ಬರ್ತೀನಿ ಅಂತೇಳಿ ಅವಳ ಜೊತೆಗೆ ಸೆಟ್ಲ್ ಆಗಿದ್ದ. ನಾನು ಯಾಕಾದ್ರೂ ಹೋದ್ನೋ ಆ ನೆಕ್ಲೆಸ್ ಆಸೆಗೆ ಹೋಗಿದ್ದಕ್ಕೆ ನೋಡು ಇಷ್ಟೆಲ್ಲ ಅವಾಂತರ ಆತು. ಹ್ಮ್, ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ಅವಳ ಹೊಟ್ಟೆಲೂನು ನಿನ್ ಗಂಡಂದು ಕೂಸ್ ಬೆಳೀತಾ ಐತಿ. ಹಾ, ಚೆನ್ನಾಗಿ ನೋಡ್ಕೊ. ಹ್ಮ್, ನೋಡ್ಕೊಂತೀನಿ ನೋಡ್ಕೊಂತೀನಿ ಇರು, ಅವಳಿಗೆ ಏನಾನ ಒಂದು ಗತಿ ಕಾಣಿಸ್ತಿ ಬಿಡಲ್ಲ ನಾನು. ಹ್ಮ್, ಮನೆ ಬಿಟ್ಟು ಓಡೋಗ್ಬೇಕು, ಹಂಗ್ ಕಾಟ ಕೊಡ್ತೀನಿ ಇರು ಅವಳಿಗೆ. ಹಾ, ನೀನ್ ಅವಳಿಗೆ ಕಾಟ ಕೊಡ್ತೀಯ? ಅಯ್ಯೋ ಅಲ್ಲ, ಇದನ್ನ ನೋಡ್ತಾ ಇದ್ರೆ ನೀನ್ ಅವಳಿಗೆ ಕಾಟ ಕೊಡ್ತಾ ಇದೀಯ ಅಥವಾ ನೀನ್ ಅವಳೇ ನಿನಗೆ ಕಾಟ ಕೊಡ್ತಾ ಇದ್ದಾಳು ಅಂತ ನನ್ಗೆ ಅನುಮಾನ ಬರ್ತೈತೆ. ಅಂತದ್ರಾಗೆ ನಿನ್ ಕಾಟಕ್ಕೆ ಅದೇ ಅವಳು ಓಡಾಕ್ತಾಳ? ಓಡಾಳಾಗ ಆಗಿದ್ರೆ ಈಟತಿಗೆ ಯಾವಾಗಲೂ ಓಡೋಗ್ಬೇಕಾಗಿತ್ತು. ಹ್ಮ್, ಅವಳಿಂದ ನೀನ್ ಎದ್ರಿಕೊಂಡಿದ್ದೀಯ ಹೊರ್ತು ಅವಳೇನ್ ಎದ್ರಿಕೊಂಡಿಲ್ಲ ಕಣೆ ಜಯಮ್ಮ. ಅಯ್ಯೋ, ಈಗ ಏನೇ ಮಾಡೋದು ಲಸ್ಮಕ್ಕ? ಗುಂಡಜ್ಜಿ, ನೀನಾದ್ರೂ ಏನಾನ ಒಂದು ಪರಿಹಾರ ಹೇಳು ಗುಂಡಜ್ಜಿ. ನಾನೇನು ಹೇಳೋಣಮ್ಮ, ಹಾ, ನಿನ್ ಗಂಡನಿಂದ ತಪ್ಪಾಗೈತಿ, ಈಗ ಅದನ್ನ ನಿನ್ ಗಂಡನೇ ಸರಿ ಮಾಡಬೇಕು. ಈಗ ನಾವು ಮಧ್ಯದಾಗ ಬರೋಕ್ಕಾಗಲ್ಲ. ಹಾ, ಅವಳು ಬೇರೆ ಬಸ್ಸರಿಗೆ ಅಂತ ಬೇರೆ ಹೇಳ್ತಾ ಇದೀಯ. ಹಂಗಿದ್ಮೇಲೆ ಅವಳೇನೋ ತಪ್ಪು ಮಾಡಿದಾಳೆ, ಆದ್ರೆ ಹೊಟ್ಟೆಗೆ ಬೆಳೀತಾ ಇರೋ ಕೂಸು ಅದೇನು ತಪ್ಪು ಮಾಡಿತಮ್ಮ? ಹಾ, ಸರಿ ಬಿಡು, ಯೋಚನೆ ಮಾಡೋಣ. ಹಾ, ಪಂಚಾಯತಿ ಕಲೆ ಹಾಕನ ತೀರನ ನೋಡೋಣ ಅಲ್ಲೇನು ತೀರ್ಮಾನ ಆಗುತ್ತೆ ಅಂತಾನ. ಹಾ, ಏನಾನ ಒಂದಿಟ್ಟು ಪರಿಹಾರ ಕೊಟ್ಟು ಕಳಿಸಿವೇನು, ಸುಮ್ಮನಿರು, ಏನು ಬೇಜಾರು ಮಾಡ್ಕೋಬೇಡ. ಹ್ಞೂ ಸರಿ ಕಣ್ಗುಂಡಜ್ಜಿ, ಏನಾನ ಒಂದು ವ್ಯವಸ್ಥೆ ಮಾಡು, ನನಗಂತೂ ರಾತ್ರಿ ಎಲ್ಲ ನಿದ್ದೆ ಬರ್ತಾ ಇಲ್ಲ. ಹ್ಞೂ ಹ್ಞೂ ಸರಿ ಆತು ಬಿಡಮ್ಮ, ಪಂಚಾಯತಿ ಕಲೆ ಹಾಕಿ ಏನಾನ ಒಂದು ಪರಿಹಾರ ನೋಡೋಣ. ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಬಾನು ಎಂತ ಎಡವಟ್ ಮಾಡ್ಕೊಂಡವಳೆ ಅಂತನ. <laughs> ಸರಿ, ಈ ವಿಡಿಯೋ ಇನ್ನು ಮುಂದುವರಿಯುತ್ತೆ ಕತೆ. ಆ, ಮುಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತೇಳಿ ನೋಡ್ತಾ ಇರಿ. ಒಂದ ಎರಡು ದಿವಸ ವಿಡಿಯೋ ಹಾಕೋದಕ್ಕೆ ಸಾಧ್ಯ ಆಗಲ್ಲ ಅನ್ಸುತ್ತೆ. ಯಾಕೆಂದ್ರೆ ನಮ್ಮ ನಮ್ಮ ಅಕ್ಕರ ಮನೆ ಗೃಹ ಪ್ರವೇಶ ಐತೆ, ಅದಕ್ಕೆ ಹೋಗ್ಬೇಕು. ಆ, ನೋಡೋಣ, ಸಾಧ್ಯ ಆದರೆ ಹಾಕ್ತೀವಿ, ಇಲ್ಲಾಂದ್ರೆ ಎರಡು ದಿವಸ ಹಾಕೋಕ್ಕಾಗಲ್ಲ. ದಯವಿಟ್ಟು ಆ, ಕ್ಷಮೆ ಇರಲಿ ನಮಗೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.